ನಾನು ಹೇಳಿದ್ನೆಲ್ಲ, ಇತ್ತೀಚೆಗೆ ನಾನು ತಿರುಪತಿಗೆ ಹೋಗಿದ್ದೆ ಅಂತ ತಿಳ್ಕೊಂಡು ತಿರುಪತಿಗೆ ಹೋದಾಗಿನ ಒಂದು ಸಣ್ಣ ಘಟನೆ, ಒಂದು ಸಣ್ಣ ಪ್ರಸಂಗವನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಇದಕ್ಕೇನಂತೀರಿ, ನಿಮ್ಮ ಮನಸ್ಸಿಗೆ ಏನು ತಿಳಿಸಿ. ಏನಾಯಿತು? ಕಳೆದ ಎಪಿಸೋಡ್ನೊಳಗೆ ತಿರುಪತಿಗೆ ಹೋಗಿದ್ದೆ. ಒಂದು ಕ್ಷಣ ದೇವರ ದರ್ಶನ, ಆ ದರ್ಶನ ಪಡೆಯೋದಕ್ಕೆ ನಾವು ಪಟ್ಟ ಶ್ರಮ, ಆ ಒಂದು ಕ್ಷಣಕ್ಕಾಗಿ ನಮ್ಮ ಪಟ್ಟ ಕಷ್ಟ, ಅದ್ರ ಬಗೆಗೆ ನಾನು ಒಂದಿಷ್ಟು ನಿಮ್ಮ ಮುಂದೆ ತೋಡ್ಕೊಂಡೆ. ಈಗ ಹೇಳ ಹೊರಟಿದ್ದು ಏನಪ್ಪ ಅಂದ್ರೆ, ನಾವು ಕ್ಯೂನಲ್ಲಿ ನಿಂತಿದ್ದೀವಿ, ಸರತಿ ಸಾಲಿನಲ್ಲಿ ನಿಂತಿದ್ದೀವಿ. ತುಂಬ ಎಂದು ಎಂದೂ ಅದು ಹಿರಿಯ ನಾಗರಿಕಾಗಿ ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ವ್ಯವಸ್ಥೆ ಇದೆ ಅಂತೆ, ಬಟ್ ನಮಗೆ ಅದು ಗೊತ್ತಿರಲಿಲ್ಲ. ಹೀಗಾಗಿ ನಾವು ಸರದಿ ಸಾಲಿನೊಳಗೆ, ವಿಶೇಷ ದರ್ಶನದ ಸರದಿ ಸಾಲಿನೊಳಗೆ ಹೋಗಬೇಕಾಗಿ ಬಂತು. ಸುಮ್ಮನೆ ಹೋಗ್ತಾ ಇದ್ದರೆ ಹೋಗ್ತಾ ಇದ್ದರೆ ಚಲಿಸ್ತಾ ಇದ್ದರೆ ಚಲಿಸ್ತಾ ಇದ್ದರೆ ಏನೂ ತ್ರಾಸಾಗಲ್ಲ, ಏನೂ ನೋವಾಗಲ್ಲ, ಏನೂ ಬಳಲಿಕೆ ಆಗಲ್ಲ. ಆದರೆ ಅಲ್ಲಿ ಬಂದಿರೋದು ಪರಿಸ್ಥಿತಿ ಏನಪ್ಪ ಅಂತಂದ್ರೆ, ಅಲ್ಲಿ ಇಷ್ಟಿಷ್ಟೇ ಇಷ್ಟಿಷ್ಟೇ ವಿಂಗಡಣೆ ಮಾಡಿ ಒಂದಿಷ್ಟು ಗುಂಪನ್ನು ಒಳಗೆ ಕಳಿಸಿ, ಒಂದಿಷ್ಟು ಗುಂಪನ್ನು ಚೆಕ್ ಮಾಡಿ, ಈ ಥರ ಒಂದು ವ್ಯವಸ್ಥೆ ಇದೆ, ಹೌದಾ? ಸೊ ಪದೇ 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 ಕ್ಷಣಕ್ಕೊಮ್ಮೆ ಕ್ಷಣಕ್ಕೊಮ್ಮೆ ತಾಸುಗಟ್ಟಲೆ ನಿಲ್ಲಿಸೋದು ಇದೆಯಲ್ಲ, ದೊಡ್ಡ ಹಿಂಸೆ ಅದು. ಕೆಲವೊಮ್ಮೆ ಸಲೀಸಾಗಿ ಬರ್ತಾ ಇರ್ತೀವಿ, ಸಲೀಸಾಗಿ ಹೋಗ್ತಾ ಇರ್ತಾರೆ ಜನ. ಆದರೆ ಕೆಲವೊಮ್ಮೆ ನೂಕು ನುಗ್ಲಾಗ್ಬಿಡುತ್ತೆ ರೀ. ಎಷ್ಟೊಂದಂದರೆ ಒಂದು ಒಂದು ಹತ್ತಡಿ ಜಾಗದೊಳಗೆ ಒಂದು ಸಾವಿರ ಮಂದಿ ಸೇರಿಬಿಡ್ತಾರೆ ಅಲ್ಲಿ. ಒತ್ತಾಟ ಒತ್ತಾಟ ಒತ್ತಾಟ, ಒತ್ತುವಿಕೆ ಒತ್ತುವಿಕೆ ಶುರು ಆಗ್ಬಿಡುತ್ತೆ ಅಲ್ಲಿ. ಇಂಥ ಗಳಿಗೆಯೊಳಗೆ ಅಂಥ ಒಂದು ಪರಮ ಪವಿತ್ರ ಸ್ಥಳದೊಳಗೂ ಕೂಡ ಪಾಪಿಷ್ಠರು ಇದ್ದೇ ಇರ್ತಾರೆ, ಕಾಮಾಂಧರು ಇದ್ದೇ ಇರ್ತಾರೆ. ಏ ನಂದು ಒಂದು ಹಿಂಗೆ ಒಂದು ಒಂದು ಕ್ಯೂ ಹಿಂಗೆ ಹೋಗ್ತಾರೆ, ಹಿಂಗೆ ಹೋಗ್ತಾರೆ, ಮತ್ತು ಯೂ ಟರ್ನ್ ತೊಗೋಬೇಕು, ಮತ್ತು ಹಿಂಗೆ ಹೋಗ್ತಾರೆ. ಒಂದು ಕಡೆ ನಾ ಇಲ್ಲಿ ನಿಂತಿದ್ದೆ, ಮುಂದಿನ ನೆಕ್ಸ್ಟ್ ಸಾಲಿನೊಳಗೆ ಮತ್ತೊಂದು ಸಾಲಿತ್ತಲ್ಲ, ನಾ ಗಮನಿಸ್ತಾ ಇದ್ದೆ. ಒಂದು ಚಂದನೆಯ ಒಂದು ಗೃಹಿಣಿ ತನ್ನ ಸಂಸಾರ, ತನ್ನ ಕುಟುಂಬದೊಂದಿಗೆ ನಿಂತಿದ್ದಾಳೆ. ಬಹುಶಃ ಅಲ್ಲಿ ಹಿಂದೆ ಮುಂದೆ ಆಗಿದ್ದಾರೆ ಅವರೆಲ್ಲ ಪರಿವಾರದವರು. ಈ ನಡುವೆ ಒಬ್ಬ ದಡುತಿ ಆಸಾಮಿ, ಕಪ್ಪನವ ದಪ್ಪನವ, ತಿರುಪತಿ ತಿಮ್ಮಪ್ಪನ ಗೋವಿಂದ ಹಚ್ಕೊಂಡು, ನಾಮ ಹಚ್ಕೊಂಡು ಅವಳು ಹಿಂದೆ ನಿಂತಿದ್ದಾನ, ಒತ್ತಾನೆ ಇದ್ದಾನ, ಒತ್ತಾನೆ ಇದ್ದಾನ. ಅವಳು ಪದೇ ಪದೇ ಹಿಂಗೆ ನೋಡೋಕೆ ಮತ್ತು ಸುಮ್ಮನೆ ಕೂಡಾಕಿ, ಪದೇ ಪದೇ ಹಿಂಗೆ ನೋಡೋಕೆ ಸುಮ್ಮನೆ, ಅಂದರೆ ಆಕೆಗೆ ರೇಜಿಗೆ ಆಗ್ತಾಯಿದೆ. ಜೋರಾಗಿ ಅವ ಏನೇ ಹೇಳಬೇಕಂತ ಒದ್ದಾಡ್ತಾಳಾಕೆ, ಬಟ್ ಇವನು ಒತ್ತೋದು ನಿಂತು ನಿಲ್ಲಿಸೇ ಇಲ್ಲ. ಆಕಿನ ಹೆಗಲ ಮೇಲೆ ಕೈ ಹಾಕೋದು, ಆಕಿನ ತುಂಬ ಒತ್ತೋದು, ಒಮ್ಮೆ ಆಕೆ ಎದೆ ಮೇಲೆ ಇದನ್ನು ಹಾಕೋದು, ತುಂಬ ತುಂಬ ಹಿಂಸೆಯನ್ನು ಕೊಡ್ತಾ ಇದ್ದಾನೆ. ಆಕೆಗೆ ಹಿಂಸೆ ಆಗ್ತಾ ಇದೆ, ಬಟ್ ಹೇಳ್ಕೊಳಿಕ್ಕೆ ಆಗ್ತಾ ಇಲ್ಲ. ಅವ್ರ ತಮ್ಮವ್ರು ನೋಡ್ತಾ ಇದ್ದಾಳೆ, ಅಲ್ಲಿ ಅಲ್ಲಿ ಇದ್ದಾಳೆ. ಒಮ್ಮೊಮ್ಮೆ ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಾ ಇದ್ದಾಳೆ. ತೆಲುಗಿನೊಳಗೆ ಕೇಳಿದ್ಲು, ಬಟ್ ನಡೆದಿತ್ತು ಹೀಗೆ.
ಸೊ ನಾನು ನೋಡ್ತಾ ಇದ್ದೆ ಸುಮ್ಮನೆ, ಮುದ್ದಾಮ ಆತ ಮುದ್ದಾಮ ಆತನ ಆಕೆಯನ್ನು ಒತ್ತಾ ಇದ್ದಾನೆ, ಮುದ್ದಾಮ ಒತ್ತಾ ಇದ್ದಾನೆ, ಮುದ್ದಾಮ ಆಕೆ ಬೆ ಬೆಗ ಬೆನ್ನ ಮೇಲೆ ನೇವರಿಸ್ತಾ ಇದ್ದಾನೆ, ಆಕೆ ಎರಡು ತೋಳುಗಳನ್ನು ಹಿಡಿತಾ ಇದ್ದಾನ, ಆಕೆನ ಕೂದಲ ಮೇಲೆ ಕೈಯಾಡಿಸ್ತಾ ಇದ್ದಾನ, ಎಲ್ಲ ವಿಚಿತ್ರ ವಿಚಿತ್ರ ಲೈಂಗಿಕ ಚೇಷ್ಟೆಗಳನ್ನು ಮಾಡ್ತಾ ಇದ್ದಾನ. ಆಕೆ ತುಂಬ ಹಿಂಸೆ ಆಗ್ತಾ ಇದೆ. ನನಗೂ ಅದು ಏನಾದ್ರು ಹೇಳಬೇಕಪ್ಪ ಅಂದ್ರೆ ಕನ್ನಡದಲ್ಲಿ ಆಗಿದ್ರೆ ಹೇಳ್ಬೋದಿತ್ತು, ಅದು ಅವ ಎಲ್ಲ ಹಿಂದೆ ಅಲ್ಲಿ ತೆಲುಗು ಮಾತಾಡ್ತಾ ಇದ್ದಾರೆ ಸುಮ್ಮನೆ. ಅಲ್ಲಿ ಎಷ್ಟೇ ಅಂದರೂ ಕೂಡ ಯಾವತ್ತೋ ಒಂದು ಗದ್ದಲ ಇದೆ ಅಲ್ಲಿ ತಿರುಪತಿ ಒಳಗೆ. ಹೀಗಾಗಿ ಹಿಂದೂಗಳನ್ನ ಹಿಂದೂಗಳಂತಲ್ಲ ಕನ್ನಡಿಗರನ್ನು ಕಂಡ್ರೆ ಅಲ್ಲಿ ಸ್ವಲ್ಪ ಏನೋ ಒಂಥರ ಒಂದು ಬೇರೆ ರೀತಿಯಿಂದ ಅಲ್ಲಿ ಕಾಣ್ತಾರೆ. ಹೀಗಾದ ಹೊತ್ತಿನೊಳಗೆ ನಾನು ನೋಡ್ತಾ ಇದ್ದೀನಿ, ಅವನಿಗೆ ಪ್ರತಿಭಟಿಸ್ಬೇಕಂತ ನಾ ಅವನಿಗೆ ಏನಾದ್ರು ಪ್ರತಿಭಟನೆ ಮಾಡ್ಬೇಕು ಅನಿಸುತ್ತೆ, ಬಟ್ ನಾನು ಅಸಹಾಯಕನಾಗಿ ನೋಡ್ತಾ ನಿಂತೆ. ಸೊ ನಾನು ಇಂಥ ಇಂಥ ದೇವಸ್ಥಾನದ ಈ ಆವರಣದಲ್ಲೂ ಕೂಡ ಈಗ ನಡೀತದೆ, ಎಷ್ಟು ನೀಚರಿರ್ತಾರೆ ಜನ, ಹಾಗೆಲ್ಲ ನಾನು ಸ್ವಲ್ಪ ಬೇಜಾರು ಮಾಡಿಕೊಂಡೆ. ಆ ಹೆಣ್ಮಗಳು ಕೂಡ ಅಳೋಕೆ ಶುರು ಮಾಡಿದ್ಲು ಪಾಪ. ಏನೂ ಹೇಳಲಿಕ್ಕಾಗೋದಿಲ್ಲ, ಬಟ್ ಅವ್ನು ಮಾಡೋದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಆಕೆಗೆ, ಅಳಲಿಕ್ಕೆ ಶುರು ಮಾಡಿದರು. ಆತ್ಮೇರೆ ನನಗೊಂದು ವಿಚಿತ್ರ ಇದು, ಇದಕ್ಕೆ ಇದಕ್ಕೆ ಏನು ಹೇಳ್ತೀರಿ ಅಂತ. ಸೊ ಅವಳ ಒಳಗಿನ ನೋವು ಸಂಕಟ ಪರಮಾತ್ಮನಿಗೆ ಅರ್ಥ ಆತೋ ಏನೋ ಗೊತ್ತಿಲ್ಲ. ಎಲ್ಲಿದ್ದುವೋ ಏನೋ ಐದು ಐದು ಜೇನು ನೊಣಗಳು ಬಂದು ಅವನು ಮುಕ್ಕುರಿ ಬಿಟ್ಟು ನೋಡ್ರಿ. ಐದು ಜೇನು ನೊಣಗಳು, ಐದು ಜೇನು ನೊಣಗಳು ಬಂದು ಅವನು ಮುಕ್ಕುರಿ ಬಿಟ್ಟು ಕಡೆ ಹತ್ಬಿಟ್ಟು ಆತ ಆಕಿನ ಸರಿಸಿ ಹಿಂದೆ ಹೋಗಿ ಅಲ್ಲಿ ಒಂದು ಎಮರ್ಜೆನ್ಸಿ ಎಕ್ಸಿಟ್ಗೆ ಒಂದು ಅವಕಾಶ ಇತ್ತದು. ಅದು ಎದಕ್ಕೆ ಅವಕಾಶ ಇತ್ತಪ್ಪ ಅಂತಂದ್ರೆ ಅಲ್ಲಿ ವಾಶ್ರೂಮ್ ಇದ್ದು, ಅಲ್ಲಿ ಅಂದ್ರೆ ಟಾಯ್ಲೆಟ್ ಬಾತು ಬಾತ್ರೂಮ್ ಇದ್ದು, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು. ಆ ಪೂರಾ ಯಾವಾಗ ಕಡೆ ಹತ್ತಿನ ಅದನ್ನು ಕಡೆ ಹತ್ಯಾವ ಹಿಂಗೆ ಹಿಂಗೆ ಜಾಡಿಸ್ಕೊಂತ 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 ಈ ಉಳಿದವ್ರು ಯಾರಿಗೂ ಕಡಿತಾ ಇಲ್ಲ. ಅವನಿಗೆ ಮುಕ್ಕುರಿದಾವ ಅವನ ಸುತ್ತಲೂ ಐದು ಐ ಕೇವಲ ಐದು ಜೇನು ನೊಣಗಳು ಮುಕ್ಕುರಿದು ದೊಡ್ಡ ದೊಡ್ಡ ಹೆಬ್ಜೇನು ಹೆಬ್ಜೇನಿನ ಹುಳುಗಳು ಅವನು ಕೂಡ ಬೆಂಡತ್ತೇವ. ಅವ ಸರಿತಾ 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 ಹಿಂದೆ ಹೋಗಿ ಅಲ್ಲಿ ಟಾಯ್ಲೆಟ್ಗೆ ಹೋಗಿ ಹಾಕೊಂಡ್ಬಿಟ್ಟ. ಆಕೆ ಯಾರಿಗೂ ಗೊತ್ತಾಗಲಿಲ್ಲ ಇದು, ಅವಳು ಪಟ್ಟ ಸಂಕಟ ಗೊತ್ತಾಗಿದ್ದಿಲ್ಲ. ಅವಳು ಸುಮ್ಮನೆ ಹಿಂಗೆ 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 ಕೈ ಹಿಡಿದು ಅಳಕತ್ತಿ ಬಿಟ್ಲಾಕೆ. ಬಹುಶಃ ದ್ರೌಪದಿದು ಹಿಂಗಾಗಿರ್ಬೇಕೇನೋ, ಆಕೆ ಆಧುನಿಕ ದ್ರೌಪದಿಯಾಗಿ ನನಗೆ ಕಂಡರು. ಗೋವಿಂದ ಕೃಷ್ಣ ಆ ಜೇನುನೊಣಗಳ ಮೂಲಕ ಆಕೆಯನ್ನು ಸಂರಕ್ಷಿಸಿದ ಲೈಂಗಿಕ ಚೇಷ್ಟೆಗಳಿಂದ, ಅವನ ಕಾಮಾಂಧತೆಯ ಲೈಂಗಿಕ ಚೇಷ್ಟೆಗಳಿಂದ ಆಕೆಯನ್ನು ರಕ್ಷಿಸಿದ. ಇದು ಕಾಕತಾಳೀಯ ನ್ಯಾಯವೋ ಏನೋ ಗೊತ್ತಿಲ್ಲ. ಆದಾಗ್ಗೆ ಸಹಿತ ಇದಕ್ಕೆ ನೀವೇನು ಹೇಳ್ತೀರಾ? ಕಣ್ಣಾರೆ ಕಂಡ ಘಟನೆ ಇದು.
ಸುಮ್ಮನೆ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ ಭಗವಂತನ ಲೀಲೆಯನ್ನು. ಇದಕ್ಕೆ ಭಗವಂತನ ಬೇಕಲ್ಲ, ಇದಕ್ಕೆ ಪವಾಡ ಬೇಕಾ, ಇದಕ್ಕೆ ದೈವ ಲೀಲೆ ಬೇಕಾ, ನನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಬಟ್ ಒಳ ಅಂತರ್ಮನಸ್ಸು ಒಪ್ತದೆ. ಪರಮಾತ್ಮ ನೇರವಾಗಿ ಬಂದು ಥಟ್ ಅಂತ ನಿಂತು ಯಾರನ್ನು ಯಾರೂ ಕೊಲ್ಲೋದಿಲ್ಲ, ರಕ್ಷ ಇದನ್ನು ಮಾಡೋದಿಲ್ಲ, ಹಿಂಸೆ ಕೊಡೋದಿಲ್ಲ. ಹೀಗೆ ಯಾವುದ್ಯಾವುದು ರೂಪದೊಳಗೆ ಬಂದು ರಕ್ಷಿಸ್ತಾನಂತಲ್ಲ, ಜೇನು ನೊಣಗಳ ರೂಪದೊಳಗೆ ಗೋವಿಂದ ಬಂದು ಆಕೆಯನ್ನು ಈ ಲೈಂಗಿಕ ಕುಚೇಷ್ಟೆಯಿಂದ, ಆತನ ಲೈಂಗಿಕ ಕುಚೇಷ್ಟೆಯಿಂದ ತಪ್ಪಿಸಿದ್ದನ್ನು ಕಣ್ಣಾರೆ ಕಂಡಾಗ ಮತ್ತಷ್ಟು ಮತ್ತಷ್ಟು ನನ್ನಲ್ಲಿ ಭಕ್ತಿಭಾವ ಹುಟ್ಟಿತು. ಅಂತೂ ಭಗವಂತ ನೀನಿಲ್ಲಿದ್ದಿ ಅನ್ನಿಸ್ತು ನನಗೆ. ಪರಮಾತ್ಮ ಯಾವ ಹೊತ್ತಿನೊಳಗೆ ಯಾವ ರೂಪದೊಳಗೆ ಬಂದು ದರ್ಶನ ಕೊಡ್ತಾನ ಅಂತ ಕೇಳ್ತೀವಲ್ಲ, ಇದಂಥ ಒಂದು ದೃಷ್ಟಾಂತವನ್ನು, ಇದೊಂದು ಒಂದು ಒಂದು ದೃಶ್ಯವನ್ನು ಕಣ್ ತುಂಬಿಕೊಂಡು ಬಂದು ಈಗಲೂ ಕೂಡ ರೋಮಾಂಚನ ಅನಿಸುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಒಂಥರ ಧನ್ಯತಾ ಭಾವ ಬರ್ತದೆ, ದೈವಿಕ ಧನ್ಯತಾ ಭಾವ ಬರ್ತದೆ. ಇದನ್ನು ಎಷ್ಟೋ ಎಷ್ಟೋ ದಿವಸದಿಂದ ನಿಮ್ಮ ಮುಂದೆ ಹೇಳ್ಕೊಬೇಕು ಅನಿಸಿತ್ತು. ಇದೇನು ಸಣ್ಣ ಘಟನೆ, ಯಾಕೆ ಇದೆಲ್ಲ ಹೇಳ್ಕೊಂತ ಕೂಡ್ಬೇಕು ಅನಿಸಿತ್ತು. ಆದಾಗೆ ಕೂಡ ನಿಮ್ಮ ಮುಂದೆ ಹೇಳ್ಕೊಳ್ಳೇಬೇಕಂತ ಅನಿಸಿ ಇವತ್ತು ನಿಮ್ಮ ಮುಂದೆ ಇದನ್ನು ಬಿಚ್ಚಿಡ್ತಾ ಇದ್ದೀನಿ. ಶ್ರೀ ಗುರುದೇವ್ ಸುಖಿ ಭವ.